Hi, good morning, welcome back to one more vlog. ಅಬ್ಬಾ, ತುಂಬ ಕೋಲ್ಡ್ ಆಗಿಬಿಟ್ಟಿದೆ ನನಗೆ. ಸೊ ತುಂಬ ಅಂದರೆ ಮಾತಾಡೋಕ್ಕಾಗ್ತಿಲ್ಲ ಅಷ್ಟೇ. ಅದು ಬಿಟ್ಟರೆ ಶೀತ, ಜ್ವರ ಈ ಥರ ಮೈ ಮೇಲೇನಿಲ್ಲ. ಆ್ಯಂಡ್ ಇವತ್ತು ಬೆಳಗ್ಗೆನೇ ನಮ್ಮ ಮಿಂಚು ಮೇಡಮ್ ಅವ್ರನ್ನ ತೋರಿಸಿ ನಿಮಗೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಮ್ಮಗುಂಡ ಏನಿದು ಜೊಲ್ ಬಿಟ್ಕೊಂತೀಯ? ಸೊ ನೋಡಿ, ಪ್ರತಿದಿನ ಇವಳ್ದು ಬೆಳಗ್ಗೆ ಎದ್ದು ಎಷ್ಟು ತರಲೆ ಕೆಲಸ ಗೊತ್ತಾ? ಸೊ ಹೀಗೆ ಆಟ ಆಡ್ತಿರ್ತಾಳೆ. ಆ್ಯಂಡ್ I think ಈ ಲಾಗ್ ನಿಮಗೆ ತುಂಬ ಇಷ್ಟ ಆಗಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೀನಿ, ಅದೇ ಥರ ಮಾಡ್ತೀನಿ. <laughs> ಸಾರಿ. ಸೊ ಮುದ್ದಮ್ಮಂಗೆ ನಾವು ಡೈಪರ್ಸ್ ಹಾಕಲ್ಲ, ರಾತ್ರಿ ಎಲ್ಲ ಡೈಪರ್ಸ್ ಹಾಕಲ್ಲ. ಮತ್ತು ಮಾಡ್ಕೊತಿರ್ತಾಳೆ. ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅಂತೆಲ್ಲ ಕೇಳ್ತಿದ್ದೀರಿ. ಸೊ ಒಂದು 2 ಬೆಡ್ಶೀಟ್ಸ್ ಹಿಂಗೆ ಇಟ್ಕೊಂಡಿರ್ತೀನಿ, ಅವಳು ಮುಟ್ಟಿ ಮುಟ್ಟಿ ನೋಡ್ತಾ ಇರ್ತೀನಿ ಈ ಥರ ರಾತ್ರಿ ರಾತ್ರಿ. ಅವಳು ಯಾವಾಗಾದ್ರೂ ಮಾಡಿದಾಳೆ ಅಂತ ಗೊತ್ತಾಯ್ತು ಅಂದಿದ ತಕ್ಷಣ ಚೇಂಜ್ ಮಾಡ್ತೀನಿ. ಸೊ ಇದು ನನ್ನ ಪ್ರೊಸೀಜರ್. ಹಾಗೆ ಇವತ್ತಿನ ದಿನ ನಾವು ಹೆಂಗಿರ್ತೀವೋ ಅದೇ ಥರ ವಿಡಿಯೋ, ಅಂದರೆ ಮೀನ್ಸ್ ರಿಯಲಿಸ್ಟಿಕ್ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಲಾಗ್ ಆಗಿ ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತೇಳಿ. ಸೊ ಹಾಗಾಗಿ ಡೈರೆಕ್ಟಾಗಿ ಎದ್ದ ತಕ್ಷಣ ಸ್ಟಾರ್ಟ್ ಮಾಡಿದ್ದೀನಿ ಮಿಂಚುನ ತೋರಿಸ್ತಾ. ಅಲ್ಲಿ ನೋಡಿ ಹೆಂಗೆ ಮಾಡ್ತಾಳೆ. ಏಯ್ ಓಯ್ ಓಯ್, ಇಲ್ಲಿ ನೋಡು Minchu, good morning, good morning, hi, good morning. So ನಮ್ಮೆರಡು ಪುಟಾಣಿಗಳು ಇನ್ನೂ ಮಲ್ಕೊಂಡಿದ್ದಾರೆ. ಅಲ್ಲಿ ಚಿಟ್ಟಿ ಮಲ್ಕೊಂಡಿದ್ದಾನೆ, ಇವಾಗ ಎಬ್ಬಿಸ್ಬೇಕು ಸ್ಕೂಲಿಗೆ, ಆಲ್ರೆಡಿ ಲೇಟ್ ಆಯಿತು. ಅಬ್ಬಾ, ತುಂಬ ಥಂಡಿ ಇರೋದಕ್ಕೆ ನಮಗೆ ಎದ್ದೇಳೋದಕ್ಕೆ ಮನ್ಸಾಗ್ತಿಲ್ಲ. ಪಾಪ ಅವನ್ನ ಎಬ್ಬಿಸ್ ಕಳಿಸ್ಬೇಕು ಅಂದರೆ ಒಂಥರ ಹಿಂಸೆನೇ. ಹಾಯ್ ಹಾಯ್ ಮಾಡು, ಹಾಯ್ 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 ಹಾಯ್. <laughs> ಹೆಂಗಿದ್ಯಾ ನೋಡಿ, ನಿನ್ನ ಕೂದಲು ತೆಗಿಬೇಕು ಫಸ್ಟು. ಕಳ್ಳಿಬೋವ ಕಳ್ಳಿಬೋವ, ಚಿನ್ನ ಕಳ್ಳಿಬೋವ ಮುದ್ದಮ್ಮ. ಮೂವ್ ಆಗೋದಕ್ಕೆ ಸ್ಟಾರ್ಟ್ ಆಗಿದ್ದಾಳೆ ಗೊತ್ತಾ ನಮ್ಮ ಮಿಂಚು. ಎಷ್ಟು ಚಂದ ಮೂವ್ ಆಗ್ತಾಳೆ, ಮುಂದಕ್ಕೆ ಬರ್ತಾಳೆ, ಎಲ್ಲಿಂದರೆ ಅಲ್ಲಿ ಹೋಗ್ತಾಳೆ. ಆ್ಯಂಡ್ ಅಲ್ಲಿ ಮಿಂಚು ಒಳಗಡೆ ಇದ್ದಾಳೆ. ಜಯಂತ್ ಹೂ ತರಕ್ಕೆ ಹೋಗಿದ್ರು, ಬಂದರು. ಸೊ ಅಷ್ಟರೊಳಗೆ ನಾನು ಏನು ಮಾಡಿದ್ದೀನಿ ಅಂದರೆ, ಬಂದು ಎದ್ದ ತಕ್ಷಣ ಬಿಸಿನೀರು ಕಾಯಿಸ್ಕೊಂಡೆ. ಸ್ವಲ್ಪ ಜಾಸ್ತಿ ಬಿಸಿ ಆಗಿಬಿಡ್ತು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಲೆಮನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಮತ್ತು ಲೆಮನ್ ವಾಟರ್ ಕುಡಿತಾ ಇರೋದು ನಾನು. ಸೊ ವೆಯ್ಟ್ ಲಾಸ್ ಪರ್ಪಸ್ ಅದು ಇದು ಯಾವುದೂ ಅಲ್ಲ, ಹೆಲ್ತಿಯಾಗಿರಬೇಕು, ಪ್ಲಸ್ ಡೈಜೆಷನ್ ಚೆನ್ನಾಗಾಗಬೇಕು ಅಂತೇಳಿ. ಸೊ ಆಲ್ಮೋಸ್ಟ್ ಇಮ್ಯುನಿಟಿ ಎಲ್ಲ ಕಡಿಮೆ ಆಗಿರುತ್ತಲ್ವ ನಮ್ಮ ಬಾಡಿಯಿಂದ, ಮತ್ತೆ ನೀಟಾಗಿ ಮುಂಚೆ ಎಲ್ಲ ಹೆಂಗೆ ಹೆಂಗೆ ಏನೇನು ಪ್ಲ್ಯಾನ್ ಮಾಡ್ತಿದ್ದೆ ಆ್ಯಂಡ್ ನನ್ನ ರೂಟೀನ್ ಸೆಟ್ ಮಾಡ್ಕೊತಾ ಇದ್ದೀನಿ ಅದೇ ಥರ. ಸೊ ಈಗ ಲೆಮನ್ ವಾಟರ್ನ ಕುಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನೋ ಲೆಮನ್ ವಾಟರ್ ಇದೆ, ಹಾಗಾಗಿ ಕುಡಿತಾ ಇದ್ದೀನಿ. ಸೊ ಅದರ್ವೈಸ್ ಇಲ್ಲದೆ ಇರುವಂಥ ದಿನಗಳಲ್ಲಿ ಮತ್ತು ನಾರ್ಮಲ್ ಹಾಟ್ ವಾಟರ್ ಕುಡಿತೀನಿ. ಸೊ ಸಾಂಬಾರು ಕೂಡ ಬಿಸಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ರಾತ್ರಿ ಮುದ್ದೆ ಮಾಡಿದ್ದಿದೆಲ್ಲ ಇವಾಗ ಮತ್ತೆ ಕ್ಲೀನ್ ಮಾಡ್ಕೋಬೇಕು. ಸೊ ಕ್ಲೀನ್ ಮಾಡ್ಕೋಬೇಕಂದ್ರೆ ಇನ್ನೂ ಸ್ವಲ್ಪ ನನಗೆ ಟೈಮ್ ಬೇಕು. ಆಫ್ ಮಾಡೋದಾ ಬೇಡವಾ? ಅಯ್ಯೋ, ಕುದೀತಾ ಇದೆ. ಸಾಂಬಾರು ತುಂಬ ಚೆನ್ನಾಗಿ ಮಾಡಿದ್ದೆ ನಿನ್ನೆ, ಅಲಸಂದೆ ಕಾಳು ಸಾರು. ಸೊ ಅದಕ್ಕೆ ಚೆನ್ನಾಗಿ ಕುದಿಸಿದ್ದೀನಿ. ಸೊ ಇವಾಗ ಮಿಂಚುನ ಮಲಗಿಸ್ಬೇಕು ನಾನು, ಇಲ್ಲಾಂದರೆ ನನ್ನ ಕೆಲಸ ಆಗಲ್ಲ. ಮಲಗಿಸ್ತಿದ್ದೀಯಾ?
ಸೊ ನಾನು ಮಲಗಿಸೋಣ ಅಂತ ಬಂದರೆ ಅವರಪ್ಪ ಆಲ್ರೆಡಿ ಅವಳು ಕಾಟ ಅಂದರೆ ಅವಳದು ತರಲೆ ಸಹಿಸೋಕ್ಕಾಗದೆ ಮಲಗಿಸ್ತಿದ್ದಾರೆ. ಹಾಡು ಬೇರೆ ಹೇಳ್ತಾ ಇದ್ದಾರೆ. ಏನದು ಟ್ಯೂನ್ ಟ್ಯೂ
Special music side effect.
Side effect. ಮಿಂಚು ಮಲಗಿದಾಳ?
ಅದೇನು ಮಾಡ್ತೈತೆ.
ಫುಲ್ ಗಲಾಟೆ ಅವಳದು ನಮ್ಮ ಮನೇಲೀಗ. ಸೊ ಅವಳನ್ನ ಮಲಗಿಸಿ ಬೇಗ ಹೋಗಿ ನಾನು ಬ್ರಷ್ ಮಾಡ್ಕೊಂಡು ಬಂದು ಹಾಗೆ ಚಪಾತಿ ಮಾಡ್ತಾಯಿದ್ದೀನಿ. ಸೊ ಯಾಕಂತಂದರೆ ಮುಂಚೆಗಿಂತ 1 ಅವರ್ ಬೇಗ ಕಳಿಸ್ಬೇಕು, ತುಂಬ ಅಂದರೆ ತುಂಬ ಅರ್ಜೆಂಟ್ ಅನ್ನಿಸ್ಬಿಡ್ತಾ ಇದೆ, ಯಾಕೋ ಗೊತ್ತಿಲ್ಲ. ಸೊ ಮತ್ತು ಅಲ್ವಾ ಒಂದು ಸ್ವಲ್ಪನೂ ಟೈಮ್ ಸಿಗ್ತಿಲ್ಲ ಅಂತಂದರೆ ಹಾಗೆ ಫೀಲ್ ಆಗೋದು. ಸೊ ಬಂದು ಚಪಾತಿ ಮತ್ತು ಪಲ್ಯ ಪ್ರಿಪೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಚಪಾತಿ ಆಯಿತು.
ಆಯಿತಾ? ಪಲ್ಯ ಆಗಲಿಲ್ಲ because of reason. So ಖಾಲಿ ಆಗಿಬಿಟ್ಟಿತ್ತು ಕೆಲವೊಂದಷ್ಟು ಐಟಮ್ಸ್, ನಾನು ನೋಡ್ಕೊಳ್ಳಿಲ್ಲ. ಅಟ್ಲೀಸ್ಟ್ ನೋಡ್ಕೊಂಡಿದ್ದರೆ ಇವತ್ತು ಪಲ್ಯ ಕೂಡ ಆಗ್ಬಿಡ್ತಿತ್ತು. ಇನ್ನೇನು ಇರೋದ್ರಲ್ಲಿ ಮ್ಯಾನೇಜ್ ಮಾಡಿದ್ದೀನಿ.
ಇದರಲ್ಲಿ ಸಾಂಬಾರು ಹಾಕಿದ್ದೀನಿ. ಸಾಂಬಾರು ಮೀನ್ಸ್ ಗಟ್ಟಿ ಸಾರು ಹಾಕಿದ್ದೀನಿ, ಪಲ್ಯ ಮಾಡೋದಕ್ಕಾಗಲಿಲ್ಲ. ಸೊ ಚಪಾತಿ, 2 ಚಪಾತಿ ಹಾಗೆ ಕ್ಯಾರೆಟು ಒಂದು ಸ್ವಲ್ಪ ಬೀಟ್ರೂಟು ಹಾಕಿ ಲಂಚ್ ಬಾಕ್ಸ್ ಇವತ್ತು ಪ್ರಿಪೇರ್ ಮಾಡಿದ್ದೀನಿ. ಚಿಟ್ಟಿ ಲಂಚ್ ಬಾಕ್ಸ್ ರೆಡಿ. ಸೊ ಇದು ಪ್ಲಾಸ್ಟಿಕ್ ಅಲ್ಲ, ದಯವಿಟ್ಟು ಕ್ಷಮಿಸಿ, ಇದು ಪ್ಲಾಸ್ಟಿಕ್ ಅಲ್ಲ, ಫೈಬರ್ ಇದು, ಫುಲ್ ಸ್ಟ್ರಾಂಗ್ ಇದೆ. ಅದೇ ಪ್ಲಾಸ್ಟಿಕಲ್ಲೇ ಒಳ್ಳೆ ಪ್ಲಾಸ್ಟಿಕ್ ತೊಗೊಂಡು ಯೂಸ್ ಮಾಡಿ ಅಂತ ಹೇಳ್ತೀರಲ್ಲ, ಇದು ಒಳ್ಳೆ ಪ್ಲಾಸ್ಟಿಕ್, <laughs> ಓಕೆನಾ. ಹಾಗೆ ಇಲ್ಲಿ ನೋಡಿ, ಮೇಡಮ್ ಅವರು ಎದ್ದೋಗಿ ಅಪ್ಪನ ಜೊತೆ ಬ್ರಷ್ ಮಾಡಿ ಮುಖ ತೊಳ್ಕೊಂಬಂದು ಚಪಾತಿ ಕೊಡು ಅಮ್ಮ ನನಗೆ ಅಂತ ಕೇಳಿದ್ರು. ಚಪಾತಿ ತಿಂತಾ ಇದ್ದಾಳೆ. ಅಮ್ಮ ಚಪಾತಿ ಚೆನ್ನಾಯ್ತಾ? ನೀನು ನಕ್ಕರೆ ಚೆನ್ನಾಗಿ ಕಾಣಿಸ್ತೀಯಮ್ಮ, ನಗಲಿಲ್ಲ ಅಂದ್ರೆ ಚೆನ್ನಾಗೇ ಕಾಣೋಲ್ಲ, ಊ ಅಂತ ಕಾಣಿಸ್ತೀಯ. ನಗು ಒಂದ್ಸರಿ. ಅಣ್ಣ ನೋಡಿ ಸ್ಮೈಲು. ಏ ಅಪ್ಪಿ ಬೇಗ ಬೇಗ ತಿನ್ನಮ್ಮ, ಬಂತು ವ್ಯಾನ್. ಸುಮ್ಮೀರಮ್ಮ ಎದ್ದೇಳ್ತಾಳೆ ಎದ್ದೇಳ್ತಾಳೆ. ಸೊ ಸ್ನಾನ ಮಾಡಿಸಿ ರೆಡಿ ಮಾಡಿ ಮಲಗಿಸೋ ಹೊತ್ತಲಿಗೆ ಜೀವ ಬಾಯಿಗೆ ಬಂದುಬಿಡ್ತು. ಯಾಕೋ ತುಂಬ ಹಠ ಮಾಡ್ತಿದ್ದಾಳೆ, ಮಲ್ಕೊಂಡ್ಲಿಲ್ಲ ಬೇಗ. ಹಾಗೆ ಜೊತೆಲಿ ಇವಳಿಗೂ ಕೂಡ ಸ್ನಾನ ಮಾಡಿಸಿ ಅವಳಿಗೂ ಕೂಡ ಕಾಡಿಗೆ ಹಚ್ಚಿ ಪೌಡ್ರ್ ಹಾಕಿದ್ದೀನಿ. ಡ್ಯಾನ್ಸು ಡ್ಯಾನ್ಸು ಮಿಟ್ಟು ಆ ಪೌಡ್ರು ಕ್ರೀಮು ಎಲ್ಲ ತಗೊಂಡೋಗಿ ಆ ರೂಮಲ್ಲಿಕ್ಕು. ಜಾಣಿ ಇಕ್ಕಮ್ಮ ಜಲ್ದಿ, ನಾನು ಸ್ನಾನ ಮಾಡ್ತೀನಿ. ಫ್ರೆಂಡ್ಸ್, ನಾನು ನನ್ನ ಕೆಲಸ ಮುಗಿಸ್ಕೊಂಡು ಅಂದರೆ ಸ್ನಾನ ಮುಗಿಸ್ಕೊಂಡು ರೆಡಿಯಾಗಿ ಬರೋದ್ರೊಳಗಡೆ ಮನೇಲಿ ಎಲ್ಲ ಕೆಲಸ ಕೂಡ ಆಗಿದೆ. ಆ್ಯಂಡ್ ನೋಡಿ ಪಾತ್ರೆ ಎಲ್ಲ <laughs> ತೊಳೆದಿದ್ದಾರೆ. ಆ್ಯಂಡ್ ಮನೆಯೆಲ್ಲ ಕಸ ಹೊಡೆದು ನೆಲ ಒರೆಸಿದ್ದಾಯಿತು. ಇವತ್ತು ಮಂಗಳವಾರ ಅಲ್ವಾ, ಇನ್ನೇನು ಮತ್ತೆ ನಂದು ಪೂಜೆ ಪ್ರಿಫರೆನ್ಸ್ ಇರುತ್ತೆ. ಸೊ <laughs> ಏನು ತಿಂತಿದ್ಯಾ ನೀನು? ಕೊಬ್ಬರಿ ತಿಂತಾ ಇದ್ದಾಳೆ ಅವಳು. ಕೊಬ್ಬರಿ ಅಂದರೆ ತುಂಬ ಇಷ್ಟ. ಸೊ ಜಾಸ್ತಿ ಕೊಡಬಾರ್ದು ಮಕ್ಕಳಿಗೆ ಅಂತೇಳಿ ಸ್ವಲ್ಪನೇ ಕೊಡ್ತೀನಿ, ಬಿಡಲ್ಲ ಅಂತೇಳಿ ಇವತ್ತು ಸ್ವಲ್ಪ ಹೇರ್ ಸ್ಟೈಲ್ ಮಾಡಿದ್ದೀನಿ. ಹೆಂಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಿದೆಯಲ್ಲ? ಆ್ಯಂಡ್ ಇವಾಗ ಪೂಜೆ ಮಾಡಿ ಸೊ ಒಂದು ವಿಡಿಯೋ ಮುಗಿಸ್ಕೊಂಡು ಹೊರಡಬೇಕು. ಎಲ್ಲಿಗೆ ಹೊರಡಬೇಕು ಅಂತಂದರೆ ಅಮ್ಮನ ಜೊತೆ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಸೊ ನಾನು ಅಮ್ಮನ ಜೊತೆ ಫ್ರೀಯಾಗಿ ಎಲ್ಲಾದರೂ ಹೋಗಬೇಕು ಬರಬೇಕು ಅಂತಂದರೆ ನಾನು ಒಬ್ಬಳೇ ಇರೋಳು. ಅಪ್ಪ ಇನ್ನೇನು ಬರಲ್ಲ, ಕೆಲ್ಸಕ್ಕೆ ಹೋಗಿರ್ತಾರೆ. ಅವರು ಕೆಲಸ ಬಿಟ್ಟು ಮನೇಲಿದ್ರು ಕೂಡ ಬರಲ್ಲ. ತಮ್ಮ ಏನೇನೋ ಊರಿಗೆ ಹೋಗಿದ್ದಾನೆ. ಸೊ ನಮ್ಮಕ್ಕ ಡ್ಯೂಟಿಲಿ ಇರ್ತಾಳೆ. ಆ್ಯಂಡ್ ನನ್ನ ಗಂಡ ಅವರು ಕೂಡ ಡ್ಯೂಟಿ, ಅಕ್ಕನ ಗಂಡ ಅವರು ಕೂಡ ಡ್ಯೂಟಿ. ಸೊ ಮನೇಲಿ ಫ್ರೀಯಾಗಿ ಇರೋದು ಅಂತಂದರೆ ನಾನು, ನಮ್ಮಮ್ಮ, ನನ್ನ ಮಕ್ಕಳು.
ಸೊ ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ಟೆಂಪಲ್ಗೆ. ಅಮ್ಮ ನಾನೊಬ್ಬಳೇ ಏನು ಹೋಗ್ಲಿ ನೀನು ಬಾ ಅಂತಂದ್ರೆ, ಅಮ್ಮ ಇವ್ರನ್ನೆಲ್ಲ ಕರ್ಕೊಂಡು ಹೆಂಗಮ್ಮ ಹೋಗೋದು ಅಂತ ಹೇಳಿದೆ. ಬಟ್ ಇತ್ತೀಚೆಗೆ ಹೆಂಗೆ ಗೊತ್ತಾ, ಸ್ವಲ್ಪ ಇರಿಟೇಷನ್ ಆಗ್ತಾ ಇದೆ. ಹೊರಗಡೆ ಹೋದಾಗ ಮಕ್ಕಳನ್ನ ಹಿಡ್ಕೊಂಡು ಅಷ್ಟು ಸುಲಭ ಅಲ್ಲ, ಸ್ವಲ್ಪ ಇರಿಟೇಷನ್ ಆಗ್ತಿರೋದಂತೂ ನಿಜ. ಬಟ್ ನಮ್ಮ ಏನಂತಾರೆ, ಸ್ವಲ್ಪ ಹೊತ್ತೆಲ್ಲ ಹೋಗಿ ಬರೋಣ ಬಾ ಅಂತೇಳಿ. ಅದರಲ್ಲೂ ಇವಾಗ ಆಷಾಢ, ಸ್ವಲ್ಪ ಮನೆ ದೇವ್ರಿಗೆ ಉಡಕ್ಕಿ ಸಾಮಾನು ಕೊಡಬೇಕು ಅಂತ ನಮ್ಮಮ್ಮ ಅಂದ್ಕೊಂಡಿದ್ರಂತೆ. ಈ ಸೈಡು ಪರ್ಫೆಕ್ಟಾಗಿ ಕೂತ್ಕೊಂಡಿದೆ, ಈ ಸೈಡ್ ಯಾಕೋ ಪರ್ಫೆಕ್ಟಾಗಿ ಕೂತ್ಕೊಂಡಿಲ್ಲ ಅಂತ ಅನ್ನಿಸ್ತಾ ಇದೆ. ಸೊ ಉಡಕ್ಕಿ ಸಾಮಾನು ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಅದಕ್ಕೆ ನಾನು ಜೊತೆಲಿ ಹೋಗ್ತಾ ಇದ್ದೀನಿ. ಅದಕ್ಕೆ ರೆಡಿಯಾಗಿರೋದು. ಅವರಿಬ್ರಿಗೂ ಸ್ನಾನ ಮಾಡಿ ಮಲಗಿಸಿದ್ದೀನಿ. ಇವಾಗ ಮಿಂಚು ಮಲ್ಕೊಂಡಿದ್ದಾಳೆ. ಅಷ್ಟರೊಳಗಡೆ ನಂದು ಉಳಿದಿರೋ ಕೆಲಸಗಳನ್ನ ಕೂಡ ಮುಗಿಸ್ಕೊಂಡು ಹೊರಡಬೇಕು. ಇವಾಗ ಆಲ್ರೆಡಿ ಒಂದು 10:30 ಆಗಿದೆ ಟೈಮು, ಒಂದು 11 ಗಂಟೆಗೆ ಹೋಗೋಣ ಅಂತ ಫಿಕ್ಸ್ ಆಗಿದ್ವಿ. ಹಾಗೆ ಬೆಳಗ್ಗೆ ಚಪಾತಿ ಮತ್ತು ಸಾಂಬಾರು ಇತ್ತಲ್ಲ, ನಾನು ಕೂಡ ಚಪಾತಿ ಸಾಂಬಾರು ತಿಂದೆ, ಜಯಂತ್ ಕೂಡ ತಿಂದರು, ಆ್ಯಂಡ್ ಮಿಟ್ಟು ಕೂಡ ಒಂದು ಚಪಾತಿ ತಿಂದಿದ್ದಾಳೆ. ಸೊ ಮಿಂಚುಗಿನ್ನೂ ಏನಿಲ್ಲ, ಅವಳು ಮಲ್ಕೊಂಡಿದ್ದಾಳೆ ಹಾಲು ಕುಡಿದು. ಸೊ ಚಿಟ್ಟಿಗೂ ಕೊಟ್ಟು ಕಳಿಸಿದ್ದೀನಿ. ಇನ್ನೇನಿದ್ರು ಕೂಡ ಸ್ವಲ್ಪ ಹೊರಗಡೆ ಹೋಗ್ತೀವಲ್ಲ, ನೋಡೋಣ, ಆಮೇಲೆ ಯೋಚನೆ ಮಾಡೋಣ. ಸೊ ಬನ್ನಿ, ಈಗ ಫಸ್ಟು ಪೂಜೆ ಮಾಡ್ತೀನಿ. ಇವತ್ತು ಮಂಗಳವಾರ ಅಲ್ವಾ.
ಸೊ ಲಾಸ್ಟ್ ವಾರದಲ್ಲಿ ನಾನು ತೋರಿಸಿದ್ದೆ ಮಂಗಳವಾರ ಮನೆ ದೇವತೆಗೆ ಅಂತ ಹೇಳಿ ಮನೆಯಲ್ಲೇ ನಿಂಬೆಹಣ್ಣಿನ ದೀಪ ಹಚ್ತಾ ಇದ್ದೀನಿ ಅಂತೇಳಿ. ಸೊ ಇವಾಗ ಕೂಡ ಅದೇ ಮಾಡ್ಕೊತಾ ಇದ್ದೀನಿ. ಹೂವೆಲ್ಲ ಇಟ್ಟಿದ್ದೀನಿ. ಇನ್ನು ಲಾಸ್ಟ್ಗೆ ಈ ದೀಪನೂ ಕೂಡ ರೆಡಿ ಮಾಡಿಕೊಂಡು ದೀಪ ಹಚ್ಚಿದ್ರೆ ಆಯಿತು ಅಂತ ಅಂದ್ಕೊಂಡು ರೆಡಿ ಮಾಡ್ತಿದ್ದೀನಿ. ಸೊ ಅಷ್ಟರೊಳಗಡೆ ನಿಮ್ಮ ಒಂದು ಕೆಲವೊಂದಷ್ಟು ಕ್ವಶನ್ಗಳಿಗೆ ಆನ್ಸರ್ ಮಾಡಿಬಿಡ್ತೀನಿ. ಏನಿಲ್ಲ ಫ್ರೆಂಡ್ಸ್, ಮನೆಯಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚಬಾರ್ದು, ಹೌದು ನಿಜ, ಮನೆಯಲ್ಲಿ ಹಚ್ಚಬಾರ್ದು. ಆದರೆ ಮನೆ ದೇವತೆಗೆ ಅಂತ ಹೇಳಿ ನಾನು ಹಚ್ತಾ ಇದ್ದೀನಿ. ಹಾಗೆ ಇದನ್ನು ನಿಂಬೆಹಣ್ಣಿನ ದೀಪ ರೆಡಿ ಮಾಡಿಕೊಂಡು ಒಳಗಡೆ ಬೆಳಗಿ ಹೊರಗಡೆನೇ ಇಡ್ತೀನಿ ನಾನು. ಬಾಗಿಲಿಗೆ ಆ ಕಡೆ ಒಂದು ಈ ಕಡೆ ಒಂದು ಇಟ್ಟಿರ್ತೀನಿ. ಸೊ ಆ ರೀತಿ ಫಾಲೋ ಮಾಡ್ತೀನಿ. ಯಾಕೆ ಅಂತಂದರೆ ನನಗೆ ಗೊತ್ತಿರುವಂಥದ್ರಲ್ಲಿ ತುಂಬ ಶ್ರೇಷ್ಠ ಮತ್ತು ತುಂಬ ಸ್ಟ್ರಾಂಗ್ ಅಂತಂದರೆ ಈ ಪೂಜೆ. ತುಂಬ ಕಷ್ಟ ಅಂತ ಬಂದಾಗ ಹಾಗೆ ತುಂಬ ನೋವಿದ್ದಾಗ ನನ್ನನ್ನು ಕಾಪಾಡಿದ್ದು ಇದೇ ಪೂಜೆ ಅಂತ ಹೇಳ್ಬೋದು. ಅಂಥದ್ರಲ್ಲಿ ಮನೆ ದೇವತೆಗೆ ನಾನು ಕಂಪಲ್ಸರಿ ಪೂಜೆ ಅದೆಲ್ಲ ಮಾಡ್ತೀನಿ ಅಂತ ಹೇಳಿ ಆಲ್ರೆಡಿ ಹೇಳಿದ್ದೀನಲ್ವ. ಸೊ ಆ ದೇವ್ರಿಗೆ ನಾನು ಏನು ಮಾಡ್ತಾ ಇಲ್ಲ ಅನ್ನೋ ಒಂದು ಫೀಲ್ ಇದೆ ನನಗೆ. ಸೊ ಹಾಗಾಗಿನೇ ಮನೆ ದೇವತೆಗೆ ಅಂತಲೇ ಪ್ರತಿ ಮಂಗಳವಾರ ನಿಂಬೆಹಣ್ಣಿನ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡು. ಸೊ ಫ್ರೆಂಡ್ಸ್, ನೀವೆಲ್ಲ ನೋಡ್ತಿರೋ ಹಾಗೆ ನಮ್ಮ ಲೈಫ್ ತುಂಬ ಸುಂದರವಾಗಿದೆ. ಆದರೆ ಅದರಷ್ಟೇ ಟಫೆಸ್ಟು ಕೂಡ ಬೈ ಬ್ಯಾಕ್ಗ್ರೌಂಡ್ ಇದೆ. ಸೊ ಅದನ್ನೆಲ್ಲ ತಿಳ್ಕೋಬೇಕು ಅಂತಂದರೆ ಮತ್ತು ನಾನು ಇದನ್ನೆಲ್ಲ ಫಾಲೋ ಮಾಡಬೇಕು. ಸೊ ನಮ್ಮನ್ನು ಕಾಪಾಡೋರು ಓನ್ಲಿ ದೇವರು ಅಷ್ಟೇ ಅಲ್ವಾ. ಸೊ ಹಾಗಾಗಿ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀನಿ. ಆ್ಯಂಡ್ ನಾನು ನಿಮಗೆ ಯಾರಿಗೂ ಅಚ್ಚಿ ಅಂತ ಹೇಳ್ತಾ ಇಲ್ಲ, ಬಟ್ ಇದು ನನ್ನ ನಂಬಿಕೆ, ಹಾಗೆ ನನ್ನನ್ನು ಉಳಿಸ್ತಾ ಇರೋದು ಕೂಡ ಇದೆ. ಸೊ ಹಾಗಾಗಿ ಮನೇಲಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಯಾವುದರಿಂದ ಮೋಟಿವೇಶನ್ ಆಗಿದ್ದು ಅಂತಂದರೆ, ನಮ್ಮ ಅಕ್ಕ ಒಬ್ಬರಿದ್ದಾರೆ. ಸೊ ಅವ್ರು ಏನು ಮಾಡ್ತಿದ್ರು ಅಂತಂದರೆ, ಒಂದು ಹರಕೆ, ಒಂದೇನೋ 3 ವರ್ಷದಿಂದ ಸತತ ತಾಯಿ ಅವ್ರ ಮನೆ ದೇವರಿಗೆ ಬೇಡ್ಕೊತ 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 3 ವರ್ಷ ಆದಮೇಲೆ ಫಲಿಸಿದೆ. ಸೊ ಅದನ್ನ ಏನು ಮಾಡ್ತಿದ್ದಾರೆ ಅಂದರೆ, ಅವರು ಪ್ರತಿದಿನ ಅಂದರೆ ಪ್ರತಿ ವಾರ ಅವ್ರು ಕೂಡ ಮನೆ ದೇವ್ರಿಗೆ ಹೋಗೋಕ್ಕಾಗಲ್ಲ. ಅವಾಗ ಏನು ಮಾಡಿದ್ದಾರೆ ಅಂತಂದರೆ, ಮನೇಲೇ ಮನೆ ದೇವತೆನೇ ನೆನೆಸಿ ಅವರು ನೆಲದಲ್ಲಿ ಊಟ ಮಾಡಿದ್ದಾರೆ. ಅಕ್ಕ ಯಾಕೆ ಹಿಂಗೆ ಅಂತ ಕೇಳಿದಾಗ, ನಾನು ಇನ್ನು ಪ್ರತಿ ಸರಿ ಹೋಗೋಕ್ಕಾಗಲ್ಲ, ಬಟ್ ಆದರೆ ನನ್ನ ಮನೆ ದೇವತೆಗೆ ನಾನು ಪೂಜೆ ಮಾಡಲೇಬೇಕು, ಯಾಕಂದರೆ ನನಗಂಥ ಪ್ರಸಾದ ಕೊಟ್ಟಿದೆ. ಏನು ಪ್ರಸಾದ ಅಂದರೆ ಮಗಳಿಗೆ ಫ್ರೀ ಸೀಟ್ ಸಿಕ್ಕಿದೆ. ಸೊ ತಾಯಿಗೆ ಎಷ್ಟು ಖುಷಿ ಅಲ್ವಾ, ಫ್ರೀ ಸೀಟ್ ಸಿಕ್ಕಿದೆ ಮಕ್ಕಳ ವಿಚಾರದಲ್ಲಿ. ಸೊ ನೋಡಿ ಹಿಂಗೆ. ಸೊ ಅವ್ರು ಮಾಡುವಾಗ ನನಗೆ ಅನ್ನಿಸ್ತು, ಹೌದಲ್ವಾ, ಎಲ್ಲೇ ಇದ್ದರೂ ದೇವರೇ ಕಾಪಾಡಬೇಕು ಅಂತ ಇದ್ದರೆ ಖಂಡಿತ ಕಾಪಾಡ್ತಾನೆ, ನಮ್ಮದು ಭಕ್ತಿ ಅಷ್ಟೇ ಮುಖ್ಯ ಅಂತೇಳಿ. ಸೊ ಅವತ್ತು ನಾನು ಅಂದ್ಕೊಂಡಿದ್ದು, ಓಕೆ ಅಮ್ಮ ತಾಯಿ ಏನೂ ಇಲ್ಲದೆ ಇರೋ ಥರನೇ ಇದ್ದಿದ್ದು ನಾವು, ಇವತ್ತು ಪ್ರತಿಯೊಂದು ಕೊಡ್ತಾ ಇದೀಯಾ, ಸೀರಿಯಸ್ಲಿ ಕೊಡ್ತಾ ಇದೀಯಾ. ಸೊ ಅದಕ್ಕೋಸ್ಕರ ನಾನು ಒಂದು ಚಿಕ್ಕ ಸೇವೆ ಮಾಡಬೇಕು ಅಂದರೆ ಮನೇಲೇ ನಿನ್ನನ್ನು ನೆನೆಸಿ ದೀಪ ಹಚ್ತೀನಿ, ಯಾವುದು ಕೆಡುಕಾಗದೆ ನೋಡ್ಕೊ ಅಂತೇಳಿ ಅಂದ್ಕೊಂಡೇ ಹಚ್ತಾ ಇರೋದು. ಗೊತ್ತಿಲ್ಲ ನನಗೆ ಪ್ರತಿ ಸರಿ ನಿಂಬೆಹಣ್ಣಿನ ದೀಪ ಹಚ್ದಾಗಲೂ ಕೂಡ ನನಗೆ ಒಳ್ಳೆಯದೇ ಆಗಿದೆ. ಈವನ್ ಉಪ್ಪಿನ ದೀಪ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ, ಹೇಳ್ತೀನಿ, ಅದ್ರದ್ದು ರಿಸಲ್ಟ್ ಕೂಡ ಹೇಳ್ತೀನಿ. ಬಟ್ ಇವಾಗ ನಾನು ನಿಂಬೆಹಣ್ಣಿನ ದೀಪ ಮಾತ್ರ ನಾನು ಮನೆ ದೇವತೆಗೆ ಅಂತೇಳಿ ಮೀಸಲಿಟ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಹಚ್ತಾ ಇದ್ದೀನಿ. ಹಾಗೆ ಕಾಯಿ ಬಗ್ಗೆನೂ ಕೇಳ್ತಾ ಇದ್ದೀರಿ. ಸೊ ಕಾಯಿ ಫಲದ ಬಗ್ಗೆ ಪ್ರತಿ ಸರಿ ತೆಗೆದು ಹಿಂಗೆ ಸಡಿಲಿಸಿ ನೀರು ಹಾಕ್ಬಾರ್ದು ಅಂತೇಳಿ. ಸೊ ಆ ರೀತಿಯಾಗಿ ನಾವು ಯಾವುದಾದ್ರೂ ವರಲಕ್ಷ್ಮಿಗೆ, ಲಕ್ಷ್ಮಿಗೆ ಅಂತ ಹೇಳಿ ಕಾಯಿ ಇಟ್ಟು ಕಳಸ ರೆಡಿ ಮಾಡಿ ಪೂಜೆ ಮಾಡ್ತಿರ್ತೀವಲ್ಲ, ಸೊ ಅವಾಗ ಸಡಿಲಿಸ್ಬಾರ್ದು ಅಂತ ಹೇಳ್ತಾರೆ. ಬಟ್ ಇದು ಮನೆಯದು ಕಳಸ ಆಗಿರುತ್ತೆ, ನೀರು ಒಣಗೋದಕ್ಕೆ ಬಿಡಬಾರ್ದು. ಮೇಯ್ನಾಗಿ ನಾವು ಕಳಸ ಅಲ್ಲಾಡ್ಸಿದ್ರು ಪರವಾಗಿಲ್ಲ, ನೀರು ಒಣಗೋದಕ್ಕೆ ಬಿಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ಫಾಲೋ ಮಾಡ್ತೀನಿ ಅಷ್ಟೇ. ಹಾಗೆಯೇ ಯಾರ ಮನೇಲಾದ್ರೂ ಫಲ ಬಂದಿದ್ದರೆ ಅವ್ರು ನೋಡಿ, ಅವರು ಪ್ರತಿ ಮಂಗಳವಾರ ಶುಕ್ರವಾರ ಅಥವಾ ಅವ್ರು ಪೂಜೆ ಮಾಡುವಾಗ ನೀರು ಒಣಗ್ಸೋಕೆ ಬಿಡಲ್ಲ, ಕಾಯಿ ಎಲೆ ಎತ್ತಿ ಮತ್ತೆ ನೀರು ಹಾಕಿ ಮತ್ತೆ ಇಡ್ತಾ ಇರ್ತಾರೆ. ಸೊ ಇದು ಪ್ರೊಸೀಜರ್ ನನಗೆ ಅಮ್ಮ ಹೇಳ್ಕೊಟ್ಟಾಗಲೇ ನಾನು ಇದನ್ನು ಮಾಡಿದ್ದು. ಹಾಗೆ ಮಾಡಿದಾಗಲೂ ಕೂಡ ತುಂಬ ಚೆನ್ನಾಗೇ ಆಗಿದೆ. ಸೊ ಮುಂಚೆ ಎಲ್ಲ ತುಂಬ ತಪ್ಪುಗಳು ಮಾಡಿಬಿಟ್ಟಿದ್ದೀನಿ, ಒಣಗಿಸಿದ್ದೀನಿ, ಕಾಯಿ ಎಲೆ ಒಣಗಿಸಿದ್ದೀನಿ, ಅದನ್ನು ಹಂಗಂಗೆ ಬಿಟ್ಬಿಟ್ಟಿದ್ದೀನಿ. ಅಪ್ಪ ನಾನು ಮಾಡಿರೋದು ತಪ್ಪುಗಳು ನೆನೆಸ್ಕೊಂಡ್ರೆ ನನಗೆ ಭಯ ಅನಿಸುತ್ತೆ. ಬಟ್ ತಪ್ಪುಗಳನ್ನ ತಿದ್ದಿ ನಡೆಯೋದೇ ಅಲ್ವಾ ಆ್ಯಕ್ಚುಲಿ ತಪ್ಪುಗಳಿಗೂ ಕೂಡ ಒಂದು ಅರ್ಥ. ಸೊ ಹಾಗಾಗಿ ಈ ಥರ ಎಲ್ಲ ಫಾಲೋ ಮಾಡ್ತಾಯಿದ್ದೀನಿ. I hope ನಿಮಗೆಲ್ಲರಿಗೂ ಕೂಡ ಯೂಸ್ ಆಗುತ್ತೆ ಅನ್ನೋದನ್ನು ಈ ಥರ ಎಲ್ಲದೂ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇವಾಗ ಏನು ಮಾಡ್ತಾಯಿದ್ದೀನಿ, ತರಕಾರಿ ಹೆಚ್ಚ್ತಾ ಇದ್ದೀನಿ, ಆಲ್ರೆಡಿ ಗೊತ್ತಾಗಿದೆ. ಸೊ ಬೀಟ್ರೋಟ್ ಮತ್ತು ಕ್ಯಾರೆಟ್ ಇತ್ತು, ಸೊ ಕ್ಯಾರೋಟ್ ಅದನ್ನು ಹೆಚ್ಚ್ತಾ ಇದ್ದೀನಿ. ಸೊ ಆಮೇಲೆ ಆ್ಯಪಲ್ ಒಂದು ಇರಬೇಕಿತ್ತು. ABC juice ಅಂದರೆ ನನಗೆ ತುಂಬ ಇಷ್ಟ. ಅದರಲ್ಲಿ ಬೆನಿಫಿಟ್ಸ್ ಸಖತ್ತಿದೆ. ಅದರಲ್ಲೂ ಪೋಸ್ಟ್ಪಾರ್ಟಮ್ ಪೀರಿಯಡ್ ನಂದು ಮೀನ್ಸ್ ಪಾಪು ಆಗಿದೆ. ಪಾಪು ಆದಮೇಲೆ ಯಾಕೆ ಕೇರ್ ತೊಗೋಬೇಕು ಅಂತ ಹೇಳ್ತಾರೆ ಅಂತಂದರೆ ಮರುಜನ್ಮ ಬಂದಂಗೆ ಅದು ಶಕ್ತಿ ಇರಲ್ಲ. ಅದರಲ್ಲೂ ನೀವು ಒಂದು ಸ್ವಲ್ಪ ಯೋಚನೆ ಮಾಡಿ, ನಂದು ಮೂರನೇ ಮಗು, ಎಷ್ಟು ಬ್ಲಡ್ ಹೋಗಿರಲ್ಲ ಆ್ಯಂಡ್ ಶಕ್ತಿ ಎಷ್ಟು ವೀಕ್ ಆಗಿರಲ್ಲ. ಆದರೆ ನಾನು ಹಿಂಗಿದ್ದೀನಿ ಅಂತ ಹೇಳಿ ಸ್ವಲ್ಪ ನನಗೆ ಒಂದು ಪಾಸಿಟಿವ್ ವೈಬ್ಸು.
ಸೊ ಒಂದು ಗ್ಲಾಸ್ ಜ್ಯೂಸ್ ರೆಡಿ ಮಾಡಿಕೊಂಡೆ. ತುಂಬ ನ್ಯಾಚುರಲ್ ಆಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಯಾವುದೇ ರೀತಿಯಾಗಿ ಸಕ್ಕರೆ ಏನು ಹಾಕೊಂಡಿಲ್ಲ, just BC juice, ABC juice ಕುಡಿಬೇಕಿತ್ತು. ನಾನು ಇವತ್ತು BC juice ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ABC try ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ತುಂಬ ಬಿಲೀವ್ ಮಾಡ್ತೀನಿ ABC ಜ್ಯೂಸ್ನ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹೇರ್ಸಿಂದ ಹಿಡಿದು ಮತ್ತು ಹೆಲ್ತ್ ವೈಸ್, ಸ್ಕಿನ್ ವೈಸ್, ಪ್ರತಿಯೊಂದಕ್ಕೂ, ಐಸ್ ಈವನ್. ಏನಮ್ಮ ನೀರು ಕುಡಿತೀಯ ನೋಡಿ, ಇವಾಗ ಕುಡಿಯಲ್ಲ, ಕುಡಿತೀನಿ ಅಂತೇಳಿ ಕುಡಿಯಲ್ಲ. ಬಟ್ ನಾನು ಮಾತ್ರ ಕಂಪ್ಲೀಟಾಗಿ ಮಾಡ್ತೀನಿ. ಬಟ್ ಏನು ಗೊತ್ತಾ, ಜ್ಯೂಸ್ ಮಾಡಿ ಆ ತೊಕ್ಕನ್ನು ಬಿಸಾಕುವಾಗ ಹೊಟ್ಟೆ ಎಲ್ಲ ಚುರುಕ್ ಅಂದ್ಬಿಡ್ತು. ಸೊ ಬೀಟ್ರೋಟಲ್ಲಿ ಅಷ್ಟು ನ್ಯೂಟ್ರಿಷನ್ ಇರುತ್ತೆ, ಅಷ್ಟು ಏನೋ ಪವರ್ಫುಲ್ ಆಗಿರುತ್ತೆ. ನೋಡಿ ಕೈಯೆಲ್ಲ ರೆಡ್ ರೆಡ್, ಅಷ್ಟು ಚೆನ್ನಾಗಿರುತ್ತೆ. ನ್ಯಾಚುರಲ್ ಅಲ್ಲ, natural is always natural. So bye beetroot. So ಬೀಟ್ರೋಟಲ್ಲಿ already ಸ್ವಲ್ಪ ಸ್ವೀಟ್ನೆಸ್ ಇರುತ್ತಲ್ಲ, ಅದಿಷ್ಟೇ ಸಾಕು ಅಂತ ಅನ್ಕೊತೀನಿ. ನನಗೆ ನೆಕ್ಸ್ಟ್ ಸ್ವೀಟ್ ಬೇಕೇ ಬೇಕು ಅಂತ ಏನಿಲ್ಲ. ಸೊ ಕೆಲವೊಬ್ರು ಕುಡಿಯೋದಕ್ಕೆ ತುಂಬ ಹೇಟ್ ಮಾಡ್ಕೊತಿರ್ತಾರೆ. ಬಾ.
ಇವಾಗ ಹೆಂಗೂ ಟೆಂಪಲ್ಗೆ ಹೋಗ್ಬೇಕಲ್ವಾ, ಸೊ ಅಲ್ಲಿ ಹೋಗೋವರೆಗೂ ಆರಾಮಾಗಿ ನನ್ನ ಹೊಟ್ಟೆ ಫುಲ್ ಆಗಿರುತ್ತೆ. ಅಮ್ಮ ಹೆಂಗಿದೆ? ಸೂಪರ್ ಅಂತೆ.
ಸೊ ಫ್ರೆಂಡ್ಸ್, ಬೋತ್ ಕ್ಯಾರೆಟ್ ಮತ್ತು ಬೀಟ್ರೂಟಲ್ಲಿ ರಿಚ್ ಫೈಬರ್ ಇರುತ್ತೆ. ಜೊತೆಲಿ ಬ್ಲಡ್ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಬೀಟ್ರೂಟ್ನ ನಾವು ಕಂಪಲ್ಸರಿ ತಿನ್ನಲೇಬೇಕಾಗಿರುತ್ತೆ ಮತ್ತು ಜ್ಯೂಸಸ್ ಕುಡಿಬೇಕಾಗಿರುತ್ತೆ. ಬಟ್ ನಾವೇನು ಮಾಡ್ತೀವಿ ಅಂತಂದರೆ ಇದರಲ್ಲಿ ಸಕ್ಕರೆ ಅದು ಇದು ಆ್ಯಡ್ ಮಾಡಿಕೊಂಡು ಕುಡಿಯೋದಕ್ಕೆ ಹೋಗ್ತೀವಿ. ಬೆಟರ್ ಅಂತಂದರೆ ಹನಿ ಆ್ಯಡ್ ಮಾಡ್ಕೋಬೋದು, ಬಿಟ್ಟರೆ ಇದೇ ಥರ ನ್ಯಾಚುರಲ್ ಆಗಿ ತೊಗೊಳೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ.
ಕುಡಿಯಲ್ಲ ಅಂದ್ಕೊಂಡಿದ್ದೆ, ಕುಡಿದ್ಬಿಟ್ಲು. ಚೆನ್ನಾಗಿತ್ತಮ್ಮ? ಸೊ ವಾರದಲ್ಲಿ ಒಂದು 3-4 ಸರಿ ಇಂಥ ಜ್ಯೂಸ್ ಕುಡಿಬೇಕು, ಓಕೆನಾ? ಅವಾಗ ಏನಾಗುತ್ತೆ, ಶಕ್ತಿ ಬರುತ್ತೆ. ಯಾಕೆ ಏನಾಯಿತು ಅವಳಿಗೆ? ಇವಾಗ ಶೇಂಗಾ ಬೇಕು, ಬಟ್ ಶೇಂಗಾ ಖಾಲಿ ಆಗಿದೆ. ಇವತ್ತು ನಾನು ರೇಷನ್ ತರೋದಿದೆ. ಓಕೆ.
ಇಲ್ಲಿ ಅಮ್ಮ ಬಂದಾಯಿತು. ಅಮ್ಮ ಬಂದ ತಕ್ಷಣ ಅಮ್ಮಂಗೂ ಕೂಡ ಸ್ವಲ್ಪ ಊಟಕ್ಕೆ ಇಟ್ಕೊಟ್ಟೆ. ಊಟ ಮಾಡಿಕೊಂಡು ಇಬ್ಬರು ಬಂದ್ವಿ. ಹೊರಗಡೆ ಬಂದು ಕೆಲವೊಂದಷ್ಟು ಸಾಮಾನುಗಳನ್ನ ತಗೊಂಡು ಹೋಗಬೇಕಿತ್ತು. ಮನೆಯಲ್ಲೇ ಒಂದು ಅರ್ಧ ಜೋಡಿಸ್ಕೊಂಡಿದ್ರು, ಇನ್ನು ಅರ್ಧ ಮತ್ತು ಅಂಗಡೀಲಿ ತಗೊಳ್ಳೇಬೇಕಾಗುತ್ತಲ್ಲ. ಕೊಬ್ಬರಿ ಬಟ್ಲ, ನಿಂಬೆಹಣ್ಣು, ಇದೆಲ್ಲ ಎಲೆ ಮತ್ತು ಬಳೆ ಇದೆಲ್ಲ ತಗೋಬೇಕು ಅಂತೇಳಿ ಸೊ ಹೊರಗಡೆ ಬಂದ್ವಿ. ಸೊ ನಾನಂತೂ ಬೈತಾ ಇದ್ದೆ ನಮ್ಮಮ್ಮಂಗೆ, ಅಮ್ಮ ಹೊರಗಡೆ ಬಂದರೆ ಏನೂ ಇಟ್ಕೋಬೇಡಮ್ಮ ಇಂಥ ತಗೊಳ್ಳೋದು, ಬೇಕಿದ್ರೆ ಮನೇಲಿ ಒಂದು ಚೀಟಿ ಬರ್ಕೊಡು, ಎಲ್ಲ ತೊಗೊಂಬಂದು ಕೊಟ್ಬಿಡ್ತೀನಿ ಅಂತೇಳಿ. ಸೊ ನಮ್ಮ ಮನೇಲಿ ಅಂಗಡಿಗೆ ಅಲ್ಲಿಗೆ ಇಲ್ಲಿಗೆ ಹೊರಗಡೆ ಹೋಗಬೇಕು ಅಂತಂದರೆ ಸ್ವಲ್ಪ ನಾನೇ ಹೊರಗಡೆ ಹೋಗೋದು. ಬೇಕಿದ್ರೆ ಮಕ್ಕಳನ್ನ ಬಿಟ್ಟು ಹೋಗ್ತೀನಿ, ಬಟ್ ನಾನು ಹೋಗಿ ಹೊರಗಡೆ ತೊಗೊಂಬರ್ತೀನಿ. ಸೊ ಅಂಥ ರೆಸ್ಪಾನ್ಸಿಬಿಲಿಟಿ ಸ್ವಲ್ಪ ಜಾಸ್ತಿ. ಸೊ ಇಲ್ಲಿ ಅಮ್ಮ ಹೊರಗಡೆ ಅಂದರೆ ಆಟೋದಲ್ಲಿದ್ದೀವಿ, ಅಮ್ಮ ಇಳಿದೋಗಿ ಬಾಳೆಹಣ್ಣು ತೊಗೊತಾ ಇದ್ದಾರೆ. ಆ ಮಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡಿಸ್ತಾಳೆ ಅವಳನ್ನ, ಎಷ್ಟು ಕ್ಯೂಟಾಗಿ ಆಟ ಆಡಿಸ್ತಾಳೆ. ಈ ಮೆಚ್ಯೂರ್ಡ್ ಮೈಂಡ್ ಅನ್ನೋದು ಇಬ್ಬರಲ್ಲೂ ಇದೆ, ಚಿಟ್ಟಿಲೂ ಇದೆ, ಮಿಟ್ಟುಲೂ ಇದೆ.
ಅಕ್ಕ
ಸೊ ಕೆಲವೊಬ್ರು ಮಕ್ಕಳು ಸಣ್ಣವ್ರಿಗೆ ಹೊಡಿಯೋದು, ಜಿಟ್ಟೋದು ಇದೆಲ್ಲ ಮಾಡ್ತಿರ್ತಾರೆ.
ಮುಂದೆ
ನಮ್ಮ ಮನೇಲಿ ಎಲ್ಲರೂ ಶಾಕ್ ಆಗ್ತಾರೆ, ನಿನ್ನ ಮಕ್ಳು ಯಾಕೆ ಒಂದಿನಾನು ಹಾಗೆ ಆಡಲ್ಲ ಅಂತೇಳಿ. ಗೊತ್ತಿಲ್ಲ ನನಗೆ. ಸೊ ಅವ್ರು ಬಂದಿರೋದೇ ಹಾಗೆ ಅಂತ ಅಂದ್ಕೊತೀನಿ. ಆ್ಯಂಡ್ ಅಲ್ಲಿಂದ ಸೀದಾ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬಂದ ತಕ್ಷಣ ಪೂಜೆ ಆಗ್ತಾಯಿತ್ತು, ಮಹಾಮಂಗಳಾರತಿ. ಆ್ಯಂಡ್ ಇದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ, ಸ್ವಲ್ಪ ಕೇಳಿಸ್ಕೊಳ್ಳಿ. ಸೊ ಏನಂತಂದರೆ ಇವ್ರು ಕಾಣಿಸ್ತಾ ಇದ್ದಾರಲ್ಲ, ಇವರು ಪುಟ್ಟಣ್ಣ ಅಂತೇಳಿ. ಸೊ ಇವರು ನಮ್ಮ ರಿಲೇಷನ್ನೇ, ಪ್ಲಸ್ ನನಗೆ ಅಣ್ಣ ಆಗಬೇಕು. ಹಾಗೆ ಈ ದೇವತೆ ಏನಿದೆ ನಮ್ಮ ಕುಲದೇವರು, ಸೊ ಅಮ್ಮನ ಮನೆ ಕುಲದೇವರು ಗಾಳಿ ದುರ್ಗಮ್ಮ ಅಂತೇಳಿ ದಾವಣಗೆರೆಯಲ್ಲಿ ಆಜಾದ್ ನಗರದಲ್ಲಿದೆ. ಸೊ ವೆಂಕಬೋವಿ ಕಾಲೋನೀಸ್. ಹಾಗೆ ನೀವೆಲ್ಲ ಕೇಳ್ತಿರ್ತೀರಲ್ಲ, ನೀವು ತೆಲುಗುನಾ ತೆಲುಗುನಾ ಅಂತೇಳಿ. ಸೊ ಹೌದು, ನಾವು ಕನ್ನಡದವರೇ, ಬಟ್ ಬೋವೀಸ್ ತೆಲುಗು ಮಾತಾಡ್ತೀವಿ, ಮನೇಲೆಲ್ಲ ತೆಲುಗು ಮಾತಾಡ್ತಾರೆ. ಹಾಗಂತ ಆಂಧ್ರ ಆ ಊರು ಈ ಊರು ಏನಲ್ಲ, ಹುಟ್ಟಿ ಬೆಳೆದಿದ್ದೆ ಸಂಪೂರ್ಣವಾಗಿ ದಾವಣಗೆರೆ. ಆಮೇಲೆ ಇಲ್ಲಿ ಈ ದೇವಸ್ಥಾನ ಸುತ್ತಮುತ್ತ ಇರೋರು ಪ್ರತಿಯೊಬ್ಬರು ಕೂಡ ನಮ್ಮ ರಿಲೇಷನ್ಸ್. ಅದೇ ಬಳ್ಳಿ, ಹಿಂಗೆ ಬಳ್ಳಿ ಅಂತಂದರೆ ಅದೇನು ಬಳ್ಳಿ ಇರುತ್ತಲ್ಲ ಪರಂಪರೆವಾಗಿ ಹರಡಿರುವಂಥದ್ದು. ಸೊ ಆ ಥರ ತುಂಬ ಖುಷಿ ಆಗುತ್ತೆ. ಈ ದೇವಸ್ಥಾನದಲ್ಲಿ ತುಂಬ ಮೆಮೊರೀಸ್ ಇದೆ. ಯಾಕಂದರೆ ನಮ್ಮ ಇದರಲ್ಲಿ ಮದುವೆ ಆಗೋವಾಗ ಮೇನಾಗಿ ಇದೇ ದೇವಸ್ಥಾನದಿಂದ ಗಂಧ ಹಚ್ಚೋದು. ಸೊ ಹಾಗಾಗಿ ನನ್ನ ಮದುವೆ, ನಮ್ಮ ಅಕ್ಕನ ಮದುವೆ, ನಮ್ಮ ವಂಶಸ್ಥರು ಅಷ್ಟರು ಮದುವೆನೂ ಕೂಡ ಇಲ್ಲೇ ಗಂಧ ಹಚ್ಚಿ ಸ್ಟಾರ್ಟ್ ಮಾಡೋದು. ಸೊ ತುಂಬ ತುಂಬ ಮೆಮೊರೀಸ್ ಇದೆ. ನಾನು ಬಂದ ತಕ್ಷಣ ಅಣ್ಣ ನನ್ನ ಮಗಳನ್ನ ಇಸ್ಕೊಂಡಿದ್ದು, ಒಂದು ಸ್ವಲ್ಪ ಇನ್ನೂ ಕುತ್ಕೊಂಡು ಇಲ್ಲ, ನಾನು ಫಸ್ಟು ಇಸ್ಕೊಂಡು ಅವಳಿಗೆ ಕುಂಕುಮ ಹಚ್ಚಿ ಮಂಗಳಾರತಿ ಮಾಡಿ ಏನು ಪ್ರಸಾದ ಕೊಟ್ಟು ಆಮೇಲೆ ನಮ್ಮ ಅಮ್ಮನ ಕೈ ಕೊಟ್ಟಿದ್ದು. ತುಂಬ ಖುಷಿ ಆಯ್ತು ನನಗದು ಹಂಗೆ ನೋಡಿದ ತಕ್ಷಣ. ಹಾಗೆ ಇವಾಗ ಅಮ್ಮ ಉಡುಕಿ ಸಾಮಾನೆಲ್ಲ ಜೋಡಿಸ್ಕೊತಾ ಇದ್ರು. ಅಣ್ಣ ಇಲ್ಲಿ ಮತ್ತೆ ಇನ್ನೊಂದು ಸರಿ ಪೂಜೆ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ನಾವು ಹೋದಾಗ, ಹಾಗೆ ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಾರೆ. ಸೊ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಇಲ್ಲಿ. ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಮೇಲ್ಗಡೆನೇ ಇದ್ವಿ ಅಂತ ಅನ್ಕೊತೀನಿ. ಇರೋದಕ್ಕೆ ಏನು ಬೇಸರ ಅನಿಸಲ್ಲ, ಯಾಕಂದರೆ ಮನೆ ದೇವರಲ್ವಾ. ಇವಾಗ ಗಂಡನ ಮನೆ ಬರೋಕ್ಕಿಂತ ಮುಂಚೆ ಅಮ್ಮನ ಮನೇಲಿ ಇದೆ ನಮ್ಮದು ಮನೆ ದೇವರು. ಬಟ್ ಏನಂತಂದರೆ ಕೋ ಇನ್ಸಿಡೆನ್ಸ್, ಇದು ಕೂಡ ದುರ್ಗಮ್ಮ, ಬಟ್ ಗಾಳಿ ದುರ್ಗಮ್ಮ ಅಂತ ಕರಿತೀವಿ. ಗಾಳಿ ದುರ್ಗಮ್ಮನೇ ನಮ್ಮ ಅಮ್ಮನ ಮನೆ ದೇವರು. ಸೊ ಇವಾಗ ನಾನು ಗಂಡನ ಮನೆಗೆ ಬಂದಾದಮೇಲೆ ದುರ್ಗಮ್ಮ, ನಾರ್ಮಲ್ ದುರ್ಗಮ್ಮ. ಸೊ ಇಬ್ಬರು ಒಂದೇ. ಹಾಗಾಗಿ ಭಕ್ತಿಯಿಂದನೇ ದೇವಸ್ಥಾನಕ್ಕೆ ಬರಬೇಕು, ಬಾ ಹೋಗಿ ಬರೋಣ ಅಂತಂದಾಗ ಬಂದುಬಿಡ್ತೀನಿ ನಾನು, ಅಯ್ಯೋ ಬಾರಮ್ಮ ಹೋಗೋಣ ಅಂತೇಳಿ. ಸೊ ಇಲ್ಲಿ ಮತ್ತೆ ಇವಾಗ ಏನಂತಂದರೆ ಅಣ್ಣ ಹಣ್ಣು ಕಾಯಿ ಮಾಡಿ ಅದೆಲ್ಲ ಪ್ರತಿಯೊಂದು ಕೂಡ ಪ್ರೊಸೀಜರ್ ಮಾಡ್ತಾ ಇದ್ದಾರೆ. ಇಲ್ಲಿ ಮಿಂಚು ಏನು ಮಾಡ್ತಿದ್ದಾಳೆ ಅಂತಂದರೆ ಆಟ ಆಡ್ತಿದ್ದಾಳೆ. ಅವಳನ್ನ ಪೂಜೆ ಆಗಿದ ತಕ್ಷಣ ಹಿಂಗೆ ಕೆಳಗಾಕಿ ಆಟ ಆಡು ಅಂತ ಬಿಟ್ಟಿದ್ದೀವಿ. ಎದುರುಗಡೆ ಏನು ಸಿಗುತ್ತೋ ಅದನ್ನು ಎಳ್ಕೊಂಡು ಬಾಯಲ್ಲಿ ಎಳ್ಕೊಳಕ್ಕೆ ಹೋಗ್ತಾಳೆ. ಹೂವು ಮತ್ತು ಅದೆಲ್ಲ ಬಿದ್ದಿದ್ದೆಲ್ಲ, ಸೊ ಹಾಗೆ ಎಳ್ಕೊಳಕ್ಕೆ ಹೋಗ್ತಾಳೆ. ಆಮೇಲೆ ಅವಳು ಮೂವ್ ಆಗ್ತಾ ಇದ್ದಾಳೆ. ಏನಾದರೂ ಒಂದು ಹಠದಲ್ಲಿ ಏನಾದರೂ ನೋಡಿ ಅವಳು ಹೋಗಬೇಕು ಅಂತಂದರೆ ಅದನ್ನ ಹಿಡ್ಕೊಳ್ಳೋಕೆ ಹೆಂಗೆ ಸಾಹಸ ಮಾಡ್ತಾಳೆ ಗೊತ್ತಾ? ಇಲ್ಲಿ ನೋಡಿ, ಇನ್ನೊಂದು ವಾರದಲ್ಲಿ ಮೇ ಬಿ ಅಂಬೆಗಾಲು ಇಕ್ಬೋದು ಈ ಪುಟಾಣಿ. ಆಲ್ರೆಡಿ ಮುಂದಕ್ಕೆಲ್ಲ ಹೋಗ್ತಾಳೆ, ದಬ್ಕೊಂಡು ದಬ್ಕೊಂಡು ಎದ್ದು ಬಿದ್ದು ಎದ್ದು ಬಿದ್ದು ಹೋಗ್ತಾಳೆ. ನೋಡಬೇಕು ಯಾವಾಗ ಹೋಗ್ತಾಳೆ ಅಂತೇಳಿ ಖಂಡಿತ ನಿಮ್ಮ ಜೊತೆ ಮತ್ತೆ ಶೇರ್ ಮಾಡ್ತೀನಿ. ಅಲ್ಲಿಂದ ಅಮ್ಮನ ಮನೆಗೆ ಬಂದು ಅಲ್ಲಿ ರೆಸ್ಟ್ ಮಾಡಿ ಮತ್ತೆ ರೇಷನ್ ಅಂಗಡಿಗೆ ಹೋಗಿ ಅಲ್ಲಿ ಕಾದಿದ್ದು ನಿಂತು ಎಲ್ಲ ರೇಷನ್ ಕಟ್ಟಿಸ್ಕೊಂಬರೋದ್ರೊಳಗಡೆ ಪಿಕ್ಚರ್ ಬಿಟ್ಟೋಯ್ತು. ಸೀರಿಯಸ್ಲಿ ರಾತ್ರಿ ಆಗೋಯ್ತು. 8:45ಗೆ ಮನೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಅನ್ನಕ್ಕೆ ಇಟ್ಕೊಂಡಿದ್ದೀನಿ, ಸಾಂಬಾರು ಇತ್ತಲ್ವ, ಸೊ ಸಾಂಬಾರು ಇದ್ದಿದ್ದಕ್ಕೆ ಪಾರಾದ, ಇಲ್ಲ ಅಂತಂದರೆ ಮತ್ತೆ ಪ್ರಾಬ್ಲಮ್ ಆಗಿಬಿಡೋದು ಊಟಕ್ಕೆ. ಸಾಂಬಾರಿತ್ತು ಅಂತೇಳಿ ಅನ್ನಕ್ಕೆ ಇಟ್ಕೊಂಡ್ಬಂದು ಇದನ್ನೆಲ್ಲ ಕೂಡ ಬಿಚ್ತಾ ಇದ್ದೀನಿ. ಮಿಟ್ಟು ಸ್ವಲ್ಪ ಅಳ್ತಾ ಇದ್ಲು, ಬಾಮ್ಮ ಇಲ್ಲಿ ಇದನ್ನೆಲ್ಲ ತೆಗೆಯೋಣ ಬಾ ಅಂತಂದಿದ ತಕ್ಷಣ ಬರ್ತಾ ಇದ್ದಾಳೆ.
ಚಿಟ್ಟಿಗೆ ಹೋಮ್ವರ್ಕ್ ಬರ್ಕೊಳ್ಳೋದಕ್ಕೆ ಹಚ್ಚಿದ್ದೀನಿ. ಇಲ್ಲಿ ನನಗೆ ಪುಟಾಣಿ ಹೆಲ್ಪ್ ಮಾಡ್ತಾ ಇದ್ದಾಳೆ. ಹಾಗೆ ನನಗೆ ಮೇನಾಗಿ ಅಂತಂದರೆ ಊದ್ಬತ್ತಿ ತುಂಬ ಸ್ಮೆಲ್ ಇರಬೇಕು, ಮತ್ತು ಏನೋ ಇದು ಧೂಪ ಹಚ್ತೀನಲ್ಲ ಅದು ಕೂಡ ತುಂಬ ಚೆನ್ನಾಗಿರಬೇಕು. ಹೀಗೆ ಕೆಲವೊಂದಷ್ಟು ಇದೆ ನಂದು, ಅದನ್ನು ಬಿಟ್ಟು ಮಾಡೋದಕ್ಕೆ ಮನಸ್ಸು ಬರಲ್ಲ ನನಗೆ. ಒಂಥರ ಸ್ಮೆಲ್ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಅಲ್ವಾ, ಸ್ಮೆಲ್ ಚೆನ್ನಾಗಿತ್ತು ಅಂತಂದರೆ ಅದನ್ನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ. ಹಾಗಾಗಿ ನಾನೇ ಖುದ್ದ ಇದ್ದು ರೇಷನ್ ಎಲ್ಲ ಬರ್ಸ್ಕೊಂಡು ಯಾವುದೇ ತಂದಿದ್ದೀನಿ ಏನೇನೋ ಅದನ್ನೆಲ್ಲ ನೋಡ್ಕೊಂಡು ತೊಗೊಂಬರೋದು. ಹಾಗೆ ಇವತ್ತು ರೋಡಲ್ಲಿ ಟೆಂಪಲ್ಗೆ ಹೋಗೋವಾಗ ಒಬ್ಬರು ನಮ್ಮ ಮಿಂಚುನ ಫೈಂಡ್ ಮಾಡಿ ಹಾಯ್ ಮಿಂಚು ಅಂತ ಹೇಳಿ ಬಂದು ಮಾತಾಡ್ಸಿದ್ರು. ಎಷ್ಟು ಶಾಕ್ ಆಯ್ತು ಗೊತ್ತಾ ನನಗೆ ಸಡನ್ಲಿ. ಓಕೆ ದಿವ್ಯಾ ಅವರಲ್ವಾ, ನೀವು ಯೂಟ್ಯೂಬ್ ಮಾಡ್ತಿದ್ದೀರಲ್ವಾ, ಸೊ ರೀಲ್ಸ್ ಮಾಡ್ತೀರಲ್ವಾ ಅಂತಂದರೆ ಅದು ಒಂಥರ. ಬಟ್ ಹಿಂದ್ಗಡೆಯಿಂದ ಬಂದು ಹಾಯ್ ಮಿಂಚು ಅಂದ್ಬಿಟ್ರೆ ಒಂದ್ಸರಿ ನಾನೊಂಥರ ಝಲಕ್ ಕೊಟ್ಟಂಗೆ ಆಗ್ಬಿಡ್ತು. ಅಯ್ಯೋ ಹೇಗೆ ಗೊತ್ತು ಅಂತ ಕೇಳಿದೆ. ನಾವು ಪ್ರತಿದಿನ ನಿಮ್ಮ ವ್ಲಾಗ್ಸ್ ನೋಡ್ತೀವಿ, ಆಗಲೇ ನಿಮ್ಮನ್ನು ನೋಡಿದೆ ನಾನು, ಸೊ ಹಾಗಾಗಿ ಅಂದ್ಕೊಂಡೆ ಓಕೆ ಇವ್ರು ದಿವ್ಯಾ ಅವರು ಅಂತೇಳಿ ಅಂತಂದರು. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಯಾಕಂದರೆ ಇತ್ತೀಚೆಗೆ ನಮ್ಮ ದಾವಣಗೆರೆಯಲ್ಲಿ ನಾನು ಎಲ್ಲಿ ಒನ್ ಟೈಮ್ ಹೊರಗಡೆ ಹೋದರೂ ಕೂಡ ಒಬ್ಬರು ಫೈಂಡ್ ಔಟ್ ಮಾಡ್ತಿದ್ದಾರೆ. ಥ್ರೂ ಔಟ್ ಯೂಟ್ಯೂಬ್ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಬೋತ್ ನನಗೆ ಹಾಗೆ ರೆಸ್ಪಾನ್ಸ್ ಇದೆ. ಸೊ ಹಾಗಾಗಿ ಹೊರಗಡೆ ದಾವಣಗೆರೆಯಿಂದ ಹೊರಗಡೆ ಹೋದರೆ ಒಬ್ಬರಾದರೂ ಫೈಂಡ್ ಮಾಡ್ತಾರೆ, ಅದು ಖುಷಿ. ಬಟ್ ನನಗೆ ಎಷ್ಟು ಖುಷಿ ಆಗುತ್ತೆ ಇಲ್ಲ ಗೊತ್ತಿಲ್ಲ. ನನ್ನ ಅಕ್ಕಪಕ್ಕದಲ್ಲಿ ಏನಿರ್ತಾರೆ ಅಮ್ಮ,
ಮತ್ತು ನನ್ನ ಗಂಡ ಇರ್ತಾರೆ, ಸಮ್ಟೈಮ್ಸ್ ನಮ್ಮ ಅಕ್ಕ ಇರ್ತಾರೆ. ರೀಸೆಂಟ್ಲಿ ನಮ್ಮ ಅಕ್ಕನ ಮನೆಗೆ ಹೋಗಿದ್ದೆ, ಬರ್ತಡೇ ಎಲ್ಲ ಸೆಲೆಬ್ರೇಷನ್ ಮಾಡಿ ಪಕ್ಕದಲ್ಲೇ ಒಬ್ಬರು ಕಾದಿದ್ದು ನಿಂತು ನೀವು Divya Jayanth ಅಲ್ವಾ ಅಂತೇಳಿ ಮಾತಾಡ್ಸಿದ್ರು. ಓಕೆ, ನಾನು ಯೂಟ್ಯೂಬ್ ಮಾಡ್ತಿದ್ದೀನಿ, ಸೊ ಹಾಗಾಗಿ ಮಾತಾಡ್ಸ್ತಿದ್ದಾರೆ ಅಂತೇಳಿ ನನಗೆ ಅನ್ಸಿದ್ರು ಕೂಡ ಅಕ್ಕಪಕ್ಕದಲ್ಲಿರುವಂಥ ನನ್ನ ಫ್ಯಾಮಿಲಿಗೆ ತುಂಬ ಖುಷಿ ಆಗುತ್ತೆ. ಸೊ thanks ಯಾರೆಲ್ಲ ಗುರ್ತಿಡ್ದು ಮಾತಾಡಿಸ್ತಿದ್ದೀರಿ ಇಲ್ಲಿವರೆಗೂ ಅವ್ರಿಗೆ. ಸೊ ಹಾಗೆ ಇದು ಇವತ್ತಿನ ವ್ಲಾಗ್. ಊಟ ಆಯಿತು, ಊಟ ಆಗಿ ಆಟ ಆಡ್ಕೊತ ಕೂತ್ಕೊಂಡಿದ್ದೀವಿ ಹಾಸ್ಕೊಂಡು. ಸೊ ನಮ್ಮ ಮೇಡಮ್ಮವ್ರಿಗೆ ಪ್ಯಾಂಪರ್ಸ್ ಹಾಕಿದ್ದೀನಿ, ಫುಲ್ ಥಂಡಿ ಇದೆ ಮತ್ತು ತುಂಬ ತಣ್ಣಗಾಗ್ಬಿಡುತ್ತೆ ಅಂತೇಳಿ. ಈ ಪ್ಯಾಂಪರ್ಸ್ ಬಗ್ಗೆ ನಿಮಗೆ ಕೆಲವೊಂದಷ್ಟು ಡೌಟ್ಸ್ ಕ್ಲಿಯರ್ ಮಾಡಬೇಕು, ನೆಕ್ಸ್ಟ್ ವ್ಲಾಗಲ್ಲಿ ಕ್ಲಿಯರ್ ಮಾಡ್ತೀನಿ. ಆ್ಯಂಡ್ ಇದು ಇವತ್ತಿನ ಕತೆ. ನೆಕ್ಸ್ಟ್ ಮತ್ತೆ ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, have a nice day.